ವಾಶ್ ಅಂತ ಕೇಳಿರ್ತೀರಿ ನಾವು ನನ್ನ ಮೇಲೆ ಇಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಶೋಷಣೆ ಅಥವಾ ಒಂದು ಏನೋ ಒಂದು ಆಯಿತು ಬಗೆಹರಿಸಕ್ಕೆ ಪ್ರಯತ್ನ ಮಾಡಬೇಕು ಅಂತ ಕಾನೂನು ಹೇಳ್ತದೆ ನಿನ್ನ ಗಂಡ ಇಂಥಲ್ಲಿ ಇಂಥಕ್ಕೆ ಜೋಡಿ ಇದ್ದ ಅಂತ ಅವ ಒಬ್ಬ ಫೇಮಸ್ ಹೀರೋ ಅಲ್ಲಿ ಅದನ್ನು ಮುಚ್ಚಿಡೋಕೆ ಇಡೀ ಇಂಡಸ್ಟ್ರಿ ಅವನ ಸಪೋರ್ಟಿಗೆ ನಿಂತು ಒಬ್ಬ ಹೀರೋ ಅದಾನ ಒಬ್ಬ ಬಲಿಷ್ಠ ವ್ಯಕ್ತಿ ಅದಾನ ಅಂತಂದರೆ ಅವ ಮಾಡೋ ಪ್ರತಿಯೊಂದು ಕ್ರೌರ್ಯನೂ ಅದನ್ನು ಡಿಪೆಂಡ್ ಮಾಡ್ಕೋಬೇಕಾ ಜನ ಮಹಿಳೆ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ ಅಂತ ಬಂದಾಗ ಈಗ ಉದ್ಯೋಗ ಮಾಡುವಂತಹ ಸ್ತ್ರೀಯರು ಅಂತ ಮಾತಾಡೋದಾದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಇಂಥ ಫೀಲ್ಡ್ ಅಂತ ಹೇಳೋದಕ್ಕಾಗೋದಿಲ್ಲ ಈವನ್ ಪೊಲಿಟಿಕಲ್ ಫೀಲ್ಡ್ ಆಗಿರ್ಬೋದು ಸಿನಿಮಾ ರಂಗ ಆಗಿರ್ಬಹುದು ಬೇರೆ ಬೇರೆ ಕಾರ್ಪೊರೇಟ್ ಲೆವೆಲಲ್ಲಿ ಸಾಫ್ಟ್ವೇರ್ ಲೆವೆಲಲ್ಲಿ ಎಲ್ಲಾ ಕಡೆನೂ ಕೂಡ ಮಹಿಳೆ ಮೇಲೆ ಒಂದು ರೀತಿ ದೌರ್ಜನ್ಯ ಜೊತೆಗೆ ಮಾನಸಿಕ ಕಿರುಕುಳ ಆಗಿರ್ಬೋದು ಲೈಂಗಿಕ ದೌರ್ಜನ್ಯ ಈಗ ಕಾಸ್ಟಿಂಗ್ ಕೌಚ್ ಇದ್ರ ಬಗ್ಗೆ ಎಲ್ಲ ನಾವು ತುಂಬಾ ಕೇಳಿದೀವಿ ಎಲ್ಲಿ ಇದಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಬಟ್ ಅಂತಹ ಸಂದರ್ಭದಲ್ಲಿ ಮಹಿಳೆಯರು ಒಂದಷ್ಟು ಮುಂದೆ ಬಂದು ಕಾನೂನಿನ ಮೂಲಕ ನ್ಯಾಯ ಪಡ್ಕೊಳ್ಬೇಕು ಒಂದು ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರೋರು ತೀರಾ ಕಮ್ಮಿ ಒಂದಷ್ಟು ಭಯ ಕೂಡ ಪಡ್ತಾರೆ ಸೊ ಅಂಥವ್ರಿಗೆ ಅಂತಾನೆ ಕಾನೂನಿನಲ್ಲಿ ಏನೆಲ್ಲ ಸೆಕ್ಷನ್ಗಳು ಹೆಲ್ಪ್ಫುಲ್ ಆಗಿರುತ್ತೆ ಅವರಿಗೆ ನ್ಯಾಯ ಒದಗಿಸ್ಕೊಡೋದಕ್ಕೆ ಈಗ ನೀವೇ ಹೇಳ್ದಂಗೆ ಭಯ ಪಟ್ಕೋತಾರೆ ಅನ್ನೋದು ಇಲ್ಲಿ ಹೈಲೈಟ್ ಮಾಡಬೇಕು ಯಾಕಂದ್ರೆ ಕಾನೂನು ಐತಿ ಪಾಶ್ ಆಕ್ಟ್ ಅಂತ ಕೇಳಿರ್ತೀರಿ ನೀವೀಗ ಓಕೆ ಕೆಲಸ ಮಾಡುವ ಕ್ಷ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಸೆಕ್ಷುವಲ್ ಹರಾಸ್ಮೆಂಟ್ನಿಂದ ರಕ್ಷಣೆ ಕೊಡುವಂಥ ಕಾನೂನು ಅದರ ಆ ಆ್ಯಕ್ಟ್ ಪ್ರಕಾರ ಏನು ಮಾಡಬೇಕು ಎಲ್ಲಿ ಇಂತಿಷ್ಟು ಹೆಣ್ಮಕ್ಳಿಗಿಂತ ಹೆಚ್ಚಿಗೆ ಜನ ಕೆಲಸ ಮಾಡ್ತಾರೆ ಅಥವಾ ಟೋಟಲ್ ಜನಸಂಖ್ಯೆ ಇಷ್ಟು ಜನಕ್ಕಿಂತ ಹೆಚ್ಚಿಗೆ ಮಾಡ್ತಾರೆ ಅಲ್ಲಿ ಒಂದು ಇಂಟರ್ನಲ್ ಕಮಿಟಿ ಅಂತ ಇರಲೇಬೇಕು ಏನೇ ಒಂದು ಸಣ್ಣ ಕಂಪ್ಲೇಂಟ್ ಬಂದರೂ ಅವರು ಮೊದಲು ಅಲ್ಲಿ ಇನ್ವೆಸ್ಟಿಗೇಟ್ ಮಾಡಬೇಕು ಅಲ್ಲಿ ಏನಾದರೂ ಸರಾಜಿ ಸಂಧಾನ ಸಾಧ್ಯ ಆದರೆ ಅದು ರಾಜಿ ಸಂಧಾನ ಅಂತಲೇ ಅವ್ರು ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಕೆಲವೊಂದ್ಸಲ ನಿಂದ ಆಗಿರ್ಬೋದು ಕೆಲವೊಂದು ಸಲ ಸಣ್ಣ ಸಣ್ಣ ಕಂಪ್ಲೇಂಟ್ಗಳನ್ನು ಕೋರ್ಟ್ ತನಕ ಒಯ್ಯೋ ಬದಲು ಅಲ್ಲೇ ಕಂಪನಿಯ ಒಂದು ಒಳಗಿನ ಆಂತರಿಕ ಸಮಿತಿ ಒಳಗೆ ತಗೊಂಡ್ಬಂದು ಮಾತಾಡಿ ಮುಗಿಸಿ ಅದಲ್ಲೇ ಕ್ಲೋಸ್ ಮಾಡುವಂಥ ಒಂದು ವ್ಯವಸ್ಥೆ ಅದು ಏನೇ ಇರಲಿ ಅಲ್ಲಿ ಏನು ಉದ್ದೇಶ ಏನದ ಅಂತಂದರೆ ಒಂದು ಕಂಪ್ಲೇಂಟ್ ಆಗ್ಯದ ಹೆಣ್ಮಗಳ ಮೇಲೆ ಅಥವಾ ಹೆಣ್ಮಗಳು ಬಂದು ಕಂಪ್ಲೇಂಟ್ ಮಾಡಿದ್ಲು ನನ್ನ ಮೇಲೆ ಇಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಶೋಷಣೆ ಅಥವಾ ಒಂದು ಏನೋ ಒಂದು ಆಯಿತು ಕಂಪ್ಲೇಂಟು ಬೇರೆ ಸಹೋದ್ಯೋಗಿಯಿಂದ ಅಂದ್ರೆ ಅದನ್ನ ಆ ಕ್ಷಣಕ್ಕೆ ಅಡ್ರೆಸ್ ಮಾಡಬೇಕು ಅದನ್ನ ಅಲ್ಲಿ ಒಂದು ಬಗೆಹರಿಸಕ್ ಪ್ರಯತ್ನ ಮಾಡಬೇಕು ಅಂತ ಕಾನೂನು ಹೇಳುತ್ತದೆ ಇಲ್ಲಿ ಭಯ ಅನ್ನೋ ಶಬ್ದ ಬಂತಲ್ಲ ಇದು ಯಾಕೆ ಬಂತು ಅಂತಂದ್ರೆ ಯಾವ ಯಾವ ಕ್ಷೇತ್ರದೊಳಗೆ ಇದು ಬರ್ತೈತಿ ಅಂತ ಯಾವುದಕ್ಕೂ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಪ್ರತಿಯೊಂದು ಕ್ಷೇತ್ರದಾಗೂ ಇದು ಇರಲೇಬೇಕು ಬೇಕಾದ ಕ್ಷೇತ್ರ ಇರಲಿ ಇದು ಇರಲೇಬೇಕು ಇದು ಇಲ್ಲ ಅಂತಂದ್ರೆ ಅವರು ಆ ಒಂದು ಕಾನೂನಿನ ಉಲ್ಲಂಘನೆ ಮಾಡಾಕತ್ತಾರೆ ಅಂತ ಅರ್ಥ ಅಲ್ಲಿ ಇಲ್ಲ ಅಂತಂದ್ರೆ ಈ ಉಲ್ಲಂಘನೆ ಬಂದಾಗ ಅಲ್ಲಿ ಯಾಕೆ ಯಾಕೆ ಉಲ್ಲಂಘನೆ ಮಾಡಾಕತ್ತಾರೆ ಅಲ್ಲಿ ಕೆಲವೊಂದು ಕ್ಷೇತ್ರಗಳು ಕಂಪ್ಲೀಟ್ ಆಗಿ ಗಂಡಸರ ಕೈಯೊಳಗದವು ಮೇಲ್ ಡಾಮಿನೆನ್ಸ್ ಅಂತ ಇದೆ ಅದರೊಳಗೆ ನೀವು ಪಾಲಿಟಿಕ್ಸ್ ತಗೊಳ್ತೀರಿ ಆಮ್ಯಾಗ ಸಿನಿಮಾ ಕ್ಷೇತ್ರ ಇವೆರಡು ಕಂಪ್ಲೀಟ್ ಆಗಿ ಗಂಡು ಮಕ್ಕಳ ಕೈಯೊಳಗದವು ಗಂಡು ಮಕ್ಕಳು ಕೈಯೊಳಗದವು ಫಸ್ಟ್ ಕ್ಯಾಟಗರಿ ಸೆಕೆಂಡ್ ಕ್ಯಾಟಗರಿ ಬಲಿಷ್ಠ ಜಾತಿಗಳ ಕೈಯೊಳಗದ್ ಅದ್ರೊಳಗೆ ಮತ್ತೆ ಇದು ಇದು ಯಾವಾಗ ನಮಗ್ ಅತಿ ಹೆಚ್ಚಿಗೆ ಬಯಲಿಗೆ ಬಂತು ಅಂದ್ರೆ ಲಾಸ್ಟ್ ಇಯರ್ ನಿಮಗೆ ಗೊತ್ತಿರಬೇಕು ಹೇಮಾ ಕಮಿಟಿ ರಿಪೋರ್ಟ್ ಬಂತು ಕೇರಳ ಫಿಲ್ಮ್ ಇಂಡಸ್ಟ್ರಿ ಒಳಗೆ ಹೇಮಾ ಕಮಿಟಿ ರಿಪೋರ್ಟ್ ಅವ್ರು ಆಗಿದ್ದು ಸ್ಟಾರ್ಟ್ ಮಾಡಿದ್ದು ತೊಂಬತ್ ಇದ್ರೊಳಗೆ ಎರಡ್ ಸಾವಿರದ ಏಳರೊಳಗೇನು ಮಾಡಿದ್ರು ಅದು ಏನ್ ಮಾಡಿದ್ರು ಅಲ್ಲಿ ಒಂದು ಏನೋ ಒಂದು ಬೇಡಿಕೆ ಇತ್ತು ಕೇರಳ ಫಿಲ್ಮ್ ಇಂಡಸ್ಟ್ರಿ ಒಳಗಿಂತ ಅದೊಂದು ನಡೆದ ಗಂಡು ಮಕ್ಕಳು ಅಲ್ಲಿ ಎಲ್ಲ ಟೆಕ್ನಿಷಿಯನ್ ಇಂದ ಹಿಡಿದು ಡೈರೆಕ್ಟರ್ ಪ್ರೊಡ್ಯೂಸರ್ ಆಕ್ಟರ್ ಇಂದ ಹಿಡಿದು ಪ್ರತಿಯೊಬ್ರು ಹೆಣ್ಮಕ್ಳ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಮಾಡ್ತಾರ ಕಂಪ್ಲೇಂಟ್ ಬರ್ಕೋತೇ ಇತ್ತು ಅದೆಲ್ಲ ಒಂದ್ ಸ್ವಲ್ಪ ವರ್ಷದ ಹಿಂದೆ ಜಾಸ್ತಿ ಆದ ಕೂಡ್ಲೇನೆ ಒಂದು ಕಮಿಟಿ ರಚನೆ ಮಾಡ್ರಿ ಅಂತ ಹೇಳಿ ಕೆಲವೊಬ್ರು ಮುಖ್ಯ ಇದ್ರೊಳಗಿರುವಂತ ಗಳಾಗ್ಲಿ ಅಥವಾ ಗಳಾಗ್ಲಿ ಅವ್ರು ಡಿಮಾಂಡ್ ಮಾಡಿದ್ರು ಜಸ್ಟಿಸ್ ಹೇಮಾ ಅವರು ಇದ್ರೊಳಗೆ ಒಂದು ಕಮಿಟಿ ರಚನೆ ಮಾಡಿದ್ರು ಆದ್ರೆ ಕಮಿಟಿ ರಿಪೋರ್ಟ್ ರೆಡಿ ಆಯಿತು ಆದ್ರೆ ಬೈಲ್ ಮಾಡೋಕೆ ಮತ್ತೆ ಮೂರು ವರ್ಷ ಆಯಿತು ಅದನ್ನು ಹೊರಗೆ ಬರಕ್ಕೆ ಬಿಡಲಿಲ್ಲ ಯಾಕೆ ಅಂದರೆ ಅದರೊಳಗೆ ಅಷ್ಟು ಕಥೆಗಳಿದ್ವು ಅಷ್ಟು ಹೆಣ್ಮಕ್ಳನ್ನ ಇಂಟರ್ವ್ಯೂ ತಗೊಂಡಿದ್ರು ಒಂದು ಸಣ್ಣ ಪಾರ್ಟ್ ಟೈಮ್ ರೋಲ್ ಮಾಡುವಂಥವರು ಇರ್ಬೋದು ದಿನಗೂಲಿ ಮೇಲೆ ಬರುವಂಥ ಒಬ್ಬ ಹೆಣ್ಮಗಳು ಇರ್ಬೋದು ಸಿನಿಮಾ ಇಂಡಸ್ಟ್ರಿ ಒಳಗೆ ಅವ್ರು ಎಲ್ಲರದ್ದು ಬಗ್ಗೆ ಅವರು ಅವ್ರದ್ದು ಇಂಟರ್ವ್ಯೂ ತಗೊಂಡಿದ್ರು ಅದರೊಳಗೆ ಫಸ್ಟ್ ಅವ್ರು ಇನ್ನೂ ಕೆಲವೊಂದು ಬರೆದ್ರು ಏನು ಬರೆದ್ರು ಕಮಿಟಿ ಒಳಗೆ ಅಂದರೆ ನಾವು ಕಮಿಟಿ ಮಾಡೇವಿ ನಿಮ್ಮ ದೂರಗಳನ್ನು ಬಂದು ಕೊಡ್ರಿ ಅಂತ ಹೇಳಿದ ಮೇಲೆ ಒಬ್ಬ ಹೆಣ್ಮಗಳು ಅವ್ರ ಕಡೆ ಬರಲಿಲ್ಲ ಅವರು ವಾಟ್ಸ್ಆ್ಯಪ್ ಗ್ರೂಪ್ ಮಾಡಿದ್ರು ಯಾರು ಅವರು ರಿಟೈರ್ಡ್ ಹೈಕೋರ್ಟ್ ಜಜ್ ವಿತ್ ಟು ಐ ಎ ಎಸ್ ರಿಟೈರ್ಡ್ ಆಫೀಸರ್ಸು ಅಂಥವ್ರು ಕೂಡಿ ಒಂದು ಫಿ ವಾಟ್ಸ್ಆ್ಯಪ್ ಗ್ರೂಪ್ ಮಾಡಿದ್ರೆ ಅದರೊಳಗೆ ಜನ ಒಳಗೆ ಅವ್ರಿಗೆಲ್ಲರಿಗ ಹಾಕಿದ್ರೆ ಲೆಫ್ಟ್ ಮಾಡ್ಕೊಂಡು ಹೋಗೋದು ಗ್ರೂಪ್ ಅಂದ್ರೆ ಯಾರು ನಂಬಾಕತ್ತೀರಿ ಹೆಣ್ಮಕ್ಳು ಯಾಕೆ ಇಷ್ಟು ನಿಮಗೆ ಧೈರ್ಯ ಇಲ್ಲ ಅಂತಂದ್ರೆ ಇವತ್ತು ನಾವು ಏನೋ ಒಂದು ಕಂಪ್ಲೇಂಟ್ ಕೊಡ್ತೀವಿ ನಾಳೆ ನಮಗೆ ಆ ರೋಲು ಸಿಗೋದಿಲ್ಲ ನಮ್ಮ ಮನೆ ನಡೆದದ್ದೇ ಅದರ ಮೇಲೆ ನನ್ನ ಕೆಲಸ ನಡೆದದ್ದೇ ಅದರ ಮೇಲೆ ಸಿನಿಮಾ ಹಾಂ ಬ್ಯಾನ್ ಮಾಡ್ತಾರೆ ಆಮೇಲೆ ಈಕಿ ಕಂಪ್ಲೇಂಟ್ ಮಾಡ್ತಾಳೆ ಅಂತ ಗೊತ್ತಾದರೆ ಎಲ್ಲರೂ ತಮ್ಮದೇ ಒಂದು ಒಂದು ಗ್ರೂಪ್ ಐತೆ ಅವ್ರದು ಅವ್ರು ನಮ್ಮನ್ನ ಬಹಿಷ್ಕಾರ ಬಿಡ್ತಾರೆ ಮುಂದೆ ನಮ್ಮ ಏನು ನಮ್ಮ ಸೆಕ್ಯೂರಿಟಿ ಏನು ನಿಮ್ಮ ಒಂದು ಐಡೆಂಟಿಟಿ ನಿಮ್ಮ ಒಂದು ಗುರುತನ್ನ ಮುಚ್ಚಿಡ್ತೀವಿ ಅಂತ ಇವರು ಫುಲ್ ಕಾನ್ಫಿಡೆನ್ಸ್ ಅವ್ರಿಗೆ ಕೊಟ್ಟ ಮೇಲೆ ಅವರು ಒಬ್ಬೊಬ್ಬರಾಗಿ ಬಂದು ಅಲ್ಲಿ ಹೇಳಿದ್ದು ಅಲ್ಲಿ ಹೇಳಿದ ಮೇಲೆ ನೀವು ಹೇಳಿದಂಥ ಕಾಸ್ಟಿಂಗ್ ಕೌಚಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದೊಳಗು ಯಾವ ರೀತಿ ಹೆಣ್ಮಕ್ಳ ಎಕ್ಸ್ಪ್ಲೊಯಿಟೇಷನ್ ಆಗ್ತದೆ ಅನ್ನೋದು ಅಲ್ಲಿ ಗೊತ್ತಾಯ್ತು ಇದೆಲ್ಲ ಎಲ್ಲಾ ಬಯಲು ಬರಕ ಕಾರಣ ಆಗಿದ್ದು ಆಕ್ಟರ್ ದಿಲೀಪ್ ಆಕ್ಟ್ರೆಸ್ ಮೇಲೆ ಬಾಡಿಗೆ ಗುಂಡಾಗಳಿಂದ ರೇಪ್ ಮಾಡಿಸಿದ ಕೇಸ್ ಅದು ನಮ್ಗೆ ಎಲ್ಲ ಇಡೀ ದೇಶ ತುಂಬಾ ಆಯಿತು ಯಾರೋ ಒಬ್ಬ ವ್ಯಕ್ತಿ ತನ್ನ ಒಂದು ಪರ್ವರ್ಟ್ ಮೈಂಡ್ಸೆಟ್ಟು ಅಥವಾ ವಿಕೃತ ಮನಸ್ಥಿತಿಯಿಂದ ಒಬ್ಬ ಹೆಣ್ಮಗಳ ಮೇಲೆ ರೇಪ್ ಮಾಡೋದು ಬೇರೆ ಅದು ಪರ್ವರ್ಟ್ ಮೈಂಡ್ಸೆಟ್ಟು ಅಥವಾ ಮೇಲ್ ಡಾಮಿನೆನ್ಸ್ ನಿಂದ ಮಾಡ್ಯಾನ ಅದು ಬೇರೆ ಕ್ಯಾಟಗರಿ ಆದ್ರೆ ಒಬ್ಬ ಆಕಿನ ಜೋಡಿ ಸಮಯ ಕಳೆದಂತಹ ಗಂಡಸು ಬಾಡಿಗೆ ಗುಂಡೆಗಳಿಂದ ಬಾಡಿಗೆ ಗುಂಡಗಳಿಂದ ಬಾಡಿಗೆ ಹಂತಕರು ಅಂತ ಕೇಳಿರ್ತೀವಿ ಬಾಡಿಗೆ ಹೋಗಿ ಹೊಡೆದು ಬರೋರು ಕೇಳಿರ್ತೀವಿ ಬಾಡಿಗೆಗೆ ಹೋಗಿ ರೇಪ್ ಮಾಡೋದು ಅಂದ್ರೆ ನಾವು ಎಲ್ಲಿಗೆ ಹೋಗಿ ಮುಟ್ಟಾಕತ್ತೀವಿ ದೇಶದೊಳಗೆ ನಿನ್ನ ಬ್ಯಾಡಾಗಿದ್ದ ಹೆಣ್ಮಗಳು ಯಾಕೆ ಬೇಡ ಆದ್ಲಕ್ಕಿ ಅವನಿಗೆ ಅವನ್ ಹೆಂಡ್ತಿಗೆ ಇವನ್ ಬಗ್ಗೆ ಆಕಿ ಹೇಳಿದ್ಲು ಕಂಪ್ಲೇಂಟ್ ನಿನ್ನ ಗಂಡ ಇಂತಲ್ಲಿ ಇಂಥಕ್ಕೆ ಜೋಡಿ ಇದ್ದ ಅಂತ ಹಾ ಅವ ಒಬ್ಬ ಫೇಮಸ್ ಹೀರೋ ಅಲ್ಲಿ ಅವನ ಮೇಲೆನೂ ಹಂಗೆಲ್ಲ ಆದಾಗ ಅದನ್ನು ಮುಚ್ಚಿಡಕೆ ಇಡೀ ಇಂಡಸ್ಟ್ರಿ ಅವನ್ ಸಪೋರ್ಟಿಗೆ ನಿಂತು ಅಂದ್ರೆ ನೀವು ಏನೇನೇ ಮುಚ್ಚಿಡ್ತೀರಿ ಒಬ್ಬ ಹೀರೋ ಅದಾನ ಒಬ್ಬ ಬಲಿಷ್ಠ ವ್ಯಕ್ತಿ ಅದಾನ ಅಂತಂದ್ರೆ ಅವ ಮಾಡೋ ಪ್ರತಿಯೊಂದು ಕ್ರೌರ್ಯನೂ ಅದನ್ನ ಡಿಫೆಂಡ್ ಮಾಡ್ಕೋಬೇಕಾ ಜನ ನಾವು ಅವನ್ ಫ್ಯಾನ್ ಇದಕ್ಕದಿವಿ ಒಬ್ಬ ಹೀರೋನ್ ಫ್ಯಾನ್ ಇದಕ್ಕದೀವಿ ಅವ ಮಾಡೋ ಕೆಲ್ಸಕ್ಕೆ ಆಕ್ಚುಲಿ ನೋಡ್ಬೇಕು ಅಂದ್ರೆ ಒಬ್ಬ ಹೀರೋ ನಿಜವಾದ ಹೀರೋ ಯಾವಾಗ ಆಗ್ತಾನೆ ತನ್ನ ನಿಜ ಜೀವನದಾಗೂ ಆ ಪ್ರಿನ್ಸಿಪಲ್ಗಳನ್ನ ಅವ ಫಾಲೋ ಮಾಡಿದ್ರೆ ನಿಜವಾದ ಹೀರೋ ಕೆಲವೊಬ್ಬ ವ್ಯಕ್ತಿಗಳು ಫ್ಲಾಪ್ ಹೀರೋನೆ ಇರ್ತಾರೆ ನಿಜವಾದ ಜೀವನ್ದಾಗ ಅವರು ರಿಯಲ್ ಹೀರೋ ಇರ್ತಾರೆ ಅವಾಗ ನೀವು ಅವ್ರಿಗೆ ಬೇಕಾದಷ್ಟು ನೀವು ರೆಸ್ಪೆಕ್ಟ್ ಕೊಡಬೇಕು ಇಲ್ಲಿ ಒಬ್ಬ ಕ್ರಿಮಿನಲ್ ಆ ಕ್ರಿಮಿನಲ್ಗೆ ನಾವು ಹೀರೋ ಅವನ್ ವರ್ಷಿಪ್ ಗಿರಿ ಮಾಡಿ ಅವ ಮಾಡುವಂತ ಕೊಳಕ ಕೆಲಸನ ಸಮರ್ಥನೆ ಮಾಡೋದು ಇದು ಸಮಾಜದ ಒಳಗೈತಿ ಇದನ್ನ ನಾವು ನೀವು ಬರೇ ಒಂದು ಪಾಶ್ ಆಕ್ಟ್ ತಂದ್ರೆ ಹೆಣ್ಮಕ್ಳಿಗೆ ನೀವು ನೀವು ಕಂಪ್ಲೇಂಟ್ ಹೇಳ್ರಿ ಕಂಪ್ಲೇಂಟ್ ಹೇಳ್ರಿ ಅಂದ್ರೆ ಮುಂದೇನು ಅವ್ರ ಎದುರಿಗೆ ಸುರಕ್ಷತೆ ಏನು ಅವನ ಮೇಲೆ ಏನು ಆ್ಯಕ್ಷನ್ ಆಯಿತು ಎಷ್ಟು ದಿವಸ ಜೈಲಿಗೆ ಹೋದ ಮುಂದೆ ನಮ್ಗೆ ರಕ್ಷಣೆ ಏನು ನಮ್ಮ ಕೆಲಸದ ಗ್ಯಾರಂಟಿ ಏನು ಇವೆಲ್ಲ ಬರ್ತದೆ ಇನ್ನು ಕನ್ನಡ ಇಂಡಸ್ಟ್ರಿ ಒಳಗೆ ಆಗಿನೂ ನೀವು ನೋಡಿದ್ರಿ ಮೀ ಟು ಕೇಸ್ಗಳು ಅದು ಬೇರೆ ಆಯಿತು ಪಾಶ್ ಕಮಿಟಿ ರಚನೆ ಮಾಡಲಾರ್ದೇ ಹೇಳ್ಕೊಂಡು ಹೊಂಟಿತ್ತು ಆ ಅದನ್ನ ಮಾಡಬಾರ್ದು ಅಂತು ಕೆಲವೊಬ್ರು ಅದನ್ನ ಹೇಳ್ಕೊಂಡು ಬಂದರು ಏನೋ ಒಂದು ಮಾಡಿದ್ರು ಅದು ಸೆಕೆಂಡರಿ ಈಗ ಬಟ್ ಇಂಡಸ್ಟ್ರಿ ಅವರು ಅದನ್ನು ಯಾಕೆ ಅಪೋಸ್ ಮಾಡ್ತಾರೆ ನೀವು ನಿಜವಾಗಿಯೂ ಹೆಣ್ಮಕ್ಳು ರಕ್ಷಣೆ ಮಾಡಾಕೈತಿದ್ರೆ ನೀವೇ ರಚನೆ ಮಾಡ್ಬೇಕು ನಾವು ನಮ್ಮ ಹೆಣ್ಮಕ್ಳಿಗೆ ಸೇಫ್ಟಿ ಕೊಡ್ತೀವಿ ಅಂತ ನೀವು ಮೊದ್ಲು ಹೇಳಿಬಿಟ್ರೆ ನೀವು ಒಂದು ಮಾದರಿ ರಾಜ್ಯ ಆಗ್ತೀರಿ ಅದನ್ನ ಅಪೋಸ್ ಮಾಡಾಕತ್ತೀರಿ ಅಂದ್ರೆ ಏನೋ ಹುಳುಕು ಮುಚ್ಕೊಳಕತ್ತೀರಿ ಅಂತನೇ ಅರ್ಥ ಇದು ಒಂದು ಕ್ಷೇತ್ರ ಇನ್ನು ರಾಜಕೀಯಕ್ಕೆ ಬಂದ್ರೆ ನಿಜವಾಗಿಯೂ ತನ್ನ ಎಬಿಲಿಟಿಯಿಂದ ಒಬ್ಬ ಹೆಣ್ಮಗಳು ಒಂದ್ ದೊಡ್ಡ ಕ್ಷೇತ್ರಕ್ಕೆ ಬರ್ತಾಳೆ ಅಂತಂದ್ರೆ ಬೇರೆ ಗಂಡಸರು ಅದನ್ನ ನಂಬೋದಿಲ್ಲ ಎದು ಎಷ್ಟ್ರ ಮಟ್ಟಿಗೆ ಸಿಚುವೇಶನ್ ಕೆಡಿಸ್ಯಾರಂದ್ರೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಏನೋ ಬೆನಿಫಿಟ್ ತಗೊಂಡಾಳೆ ಒಬ್ಬ ಹೆಣ್ಮಗಳ ಮ್ಯಾಗ್ ಬರ್ತಾಳೆ ಅಂತಂದ್ರೆ ಯಾವುದೋ ಒಂದು ಬೆನಿಫಿಟ್ ನಿಂದನೇ ಬಂದಾಳೆ ಆ ಥರದ ಒಂದು ಟ್ಯಾಗ್ಲೈನ್ ಆಕಿಗೆ ಹಾಕ್ತಾರೆ ಇಂಥ ಕ್ಷೇತ್ರದೊಳಗೆ ಹೆಣ್ಮಕ್ಳು ಧೈರ್ಯದಲ್ಲೇ ಹೆಂಗ್ ಬರ್ತಾರೆ ಅಲ್ಲಿ ಯಾವುದೋ ಒಬ್ಬ ದೊಡ್ಡ ಪೊಲಿಟಿಷಿಯನ್ ಮಗಳು ಹೆಂಡತಿ ಸೊಸೆ ಈಗ ಇರುವಂತಹ ರಕ್ಷಣೆ ಬೇರೆ ಹೆಣ್ಮಕ್ಳಿಗೆ ಯಾಕಿಲ್ಲ ಅವ್ರು ಯಾವಾಗ ಮೇಲೆ ಬರ್ಬೇಕು ಇದಕ್ಕೆ ನೀವೆಲ್ಲಾ ಕ್ಷೇತ್ರದೊಳಗೂ ನಾವು ಅದೀವಿ ಅಂತ ನಾವು ಹೇಳುವಾಗ ನನಗೊಂದು ರಾಜಕೀಯದೊಳಗೆ ಇಂಟ್ರೆಸ್ಟ್ ಐತಿ ನನಗೂ ಒಂದು ಏನೋ ಮಾಡಬೇಕು ಅಂತ ಇರ್ತೈತಿ ಹೆಣ್ಮಗಳಿಗೆ ಆಕೆ ಅಲ್ಲಿ ಹೋಗಿ ಬೇರೆ ಕ್ಷೇತ್ರದ ಥರನೇ ಕಾಂಪಿಟಿಟಿವ್ ಆಗಿ ಮುಂದೆ ಬರೋಕೆ ಅವಕಾಶ ಯಾಕಿಲ್ಲ ಯಾಕೆ ಗಡ್ಡ ಹಾಕ್ತಿರಿ ಯಾಕಂದ್ರೆ ಡಾಮಿನೆನ್ಸ್ ಅವ್ರದ್ದದ ನೀ ಇಂತಿಂಥ ಬೆನಿಫಿಟ್ ಕೊಟ್ಟರೆ ನಿನಗೆ ಹಿಂಗೆ ಸಲ ಏನೂ ಕೊಟ್ಟಿಲ್ಲ ಅಂದ್ಕೊಳ್ರಿ ಆಕೆ ಮೇಲೆ ಬಂದ್ಲು ತನ್ನ ನಿಜವಾದ ಅಬಿಲಿಟಿಯಿಂದಾನೇ ಬಂದ್ಲು ಆದ್ರೆ ನಾಲ್ಕು ಮಂದಿ ಇಂಥ ಒಂದು ಮಾತು ಆಡೋದನ್ನ ತಪ್ಸೋಕ್ಕಾಗೋದಿಲ್ಲ ಇಂಥ ಕ್ಷೇತ್ರದೊಳಗೆ ಹೆಣ್ಮಕ್ಳು ಅದಕ್ಕೆ ಬರೋದಿಲ್ಲ ಬರೋರೆಲ್ಲರೂ ಪಾಲಿಟಿಷಿಯನ್ಸ್ ಫ್ಯಾಮಿಲಿ ಅವರು ಜಾಸ್ತಿ ಪರ್ಸೆಂಟೇಜ್ ಇರ್ತಾರೆ ಇನ್ನು ಕೆಲವೊಬ್ರು ಹೆಸರು ಕೆಟ್ಟರು ಕೇಳ್ಲಿ ಅನ್ನೋರು ಇರ್ತಾರೆ ಅಥವಾ ಇನ್ನು ಕೆಲವೊಬ್ರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಲಾರದವ್ರು ಇರ್ತಾರೆ ಅಂತ ನಿಜವಾಗಿಯೂ ಏನೋ ಮಾಡಬೇಕು ಅಂತ ಅಂದ್ಕೊಂಡು ಹೆಣ್ಮಕ್ಳಿಗೆ ಅವಕಾಶನೂ ಸಿಗೋದಿಲ್ಲ ಇಂಥ ಪರಿಸ್ಥಿತಿ ಎಲ್ಲ ಐತೆ ಎಂಥದ್ರೊಳಗೆ ಆರ್ಗನೈಸ್ಡ್ ಸೆಕ್ಟರ್ ಬಂದ್ರುನು ಈಗ ಜಾಬ್ ಅಂತ ಬಂದಾಗನು ಅಲ್ಲಿ ಹೆಣ್ಮಕ್ಳು ಕೆಲಸ ಮಾಡುವಂಥ ಪರಿಸ್ಥಿತಿ ಇವತ್ತಿಗೇನು ಬಂದದಲ್ಲ ಒಳಗೆ ಇದು ಭಾಳ ಪ್ರತಿರೋಧ ಎದುರಿಸಿ ಎದುರಿಸಿ ಬಂದದ ಮನೆ ಬಿಟ್ಟು ಹೊರಗೆ ಹೋಗ್ತಾಳ ಅಂದ್ರೆ ಫಸ್ಟ್ ಪ್ರತಿರೋಧ ಎದುರಿಸ್ಬೇಕಿ ಯಾಕಂದ್ರೆ ಗಂಡನ ದೃಷ್ಟಿಯೊಳಗಿ ಬೇರೆ ಗಂಡಸರ ಜೋಡಿ ಕೆಲಸ ಮಾಡ್ತಾಳ ಅಂತಂದಾಗ ಅರ್ಧ ಸಂಶಯ ಒಂದು ತಲೆಯೊಳಗೆ ಬಂದಿರ್ತದೆ ಯಾರ ಜೋಡಿ ಮಾತಾಡ್ತಾಳೋ ಯಾರ ಜೋಡಿ ತಿರುಗಾಡ್ತಾಳೋ ತಾನು ಟೀಮ್ ಲೀಡ್ ಅಂತಿದ್ದ ಅಥವಾ ಏನೋ ಒಬ್ಬ ಎಂಪ್ಲಾಯಿ ಇದ್ದ ಟೀಮ್ ವೀಕೆಂಡ್ಸಿಗೆ ಹೋಗ್ಬೋದು ಯಾವುದೋ ರೆಸಾರ್ಟಿಗೆ ನೂರು ಮಂದಿ ಜೋಡಿ ಹೋಗ್ಬೋದು ಹೆಂಡತಿ ಅದೇ ರೀತಿ ಹೋಗಿ ಹೋಗ್ಬಂದ್ಲು ಅಂತಂದ್ರೆ ಅವನಿಗೆ ಸಂಶಯ ಓಕೆ ಟೀಮ್ ಆಕಿ ಟೀಮ್ ಆಗಿ ಹೋಗಿರ್ತಾಳೆ ಯಾರೋ ಒಬ್ಬನ ಜೋಡಿ ಹೋದ್ರೆ ಬೇರೆ ಅಲ್ಲ ಅಲ್ಲಿ ಸಂಶಯ ಅದನ್ನಕಿ ಹೆಂಡತಿ ಅನುಭವಿಸ್ಬೇಕು ಆಮೇಲೆ ತಂದೆ ತಾಯಿ ಅಕಸ್ಮಾತ್ ಮದ್ವೆ ಆಗಿಲ್ಲ ಅಂದ್ರೆ ಅಣ್ಣ ತಮ್ಮ ಇವ್ರೆಲ್ಲರಿಗೂ ಆಕಿ ವಿರುದ್ಧ ಹಾಕೊಂಡು ಒಂದ್ ಕ್ಷೇತ್ರಕ್ಕೆ ಬಂದಿರ್ತಾಳೆ ಮನೆಗ್ ಬಂದು ಏನ್ರಿ ಕಂಪ್ಲೇಂಟ್ ಹೇಳಿದ್ಲು ಅನ್ಕೊಳ್ರಿ ನಾಳೆನೆ ಜಾಬ್ ಬಿಡಿಸ್ತಾರೆ ಆಕಿಗೆ ನೀನೇನ್ ದುಡಿಯೋದು ದುಡಿಯೋದ್ ಬೇಡ ಮನೆಯೊಳಗಿರು ಹೇಳ್ಕೊಂಡ್ರೆ ಕರಿಯರ್ ಸ್ಟಾಪ್ ಆಗ್ತದೆ ಕರಿಯರ್ ಸ್ಟಾಪ್ ಆಗ್ತದೆ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರ್ತದೆ ಇಲ್ಲ ಯಾರೋ ಒಬ್ರು ಪಿಕ್ ಎಂಡ್ ಡ್ರಾಪ್ ಮಾಡಕ್ ನಿಲ್ತಾರೆ ಆಕಿದ್ ಸ್ವಾತಂತ್ರ್ಯಕ್ಕೆ ಕಂಪ್ಲೀಟ್ ಆಗಿ ಅಡ್ಡಿ ಬರ್ತದೆ ಎಲ್ಲಾ ರೀತಿಯಿಂದ ಈ ಕಡೆ ಅತ್ತ ಹುಲಿ ಈ ಕದ್ದರಿ ಕೀಳಿರಲ್ಲ ಹಂಗಾಗಿ ಬಿಡ್ತದೆ ಹೆಣ್ಮಗಳಿಗೆ ಈ ಪರಿಸ್ಥಿತಿ ಯಾಕೆ ಬರ್ಬೇಕು ಅವರಿಗೆ ಅಕಿನ್ ಸ್ವಾತಂತ್ರ್ಯ ಅಕಿನ್ ದೇಹ ಅಕಿಂದ ಡಿಸಿಷನ್ಗಳು ಅಕಿಗೆ ನಿರ್ಧಾರ ತಗೊಳಕ್ ಯಾಕೆ ಫ್ರೀಡಮ್ ಇಲ್ಲ ಯಾಕಂದ್ರೆ ಇಂಥ ಕ್ಷೇತ್ರಗಳೊಳಗೆ ಅಲ್ಲಿ ಒಬ್ಬ ಬಾಸ್ ಇದ್ದ ಅಂದರೆ ಅವ ಆ ಕಂಪ್ನಿಗೆ ಇಂಡಿಸ್ಪೆನ್ಸಿಬಲ್ ಇರ್ತಾನೆ ಅವನಿಂದ ಅಲ್ಲಿ ಬಿಸ್ನೆಸ್ ಸಿಗ್ತಿರ್ತದೆ ಈಕಿ ಒಬ್ಬ ಎಂಪ್ಲಾಯಿ ಇದ್ಲು ಅಂತಂದ್ರೆ ಈಕೆ ಹೋದ್ರೆ ಇನ್ನೊಬ್ಬಕ್ಕೆ ಬರ್ತಾಳೆ ಅಥವಾ ಇನ್ನೊಬ್ಬ ಬರ್ತಾನೆ ಅವನಿಗೆ ಉಳಿಸ್ಕೊಳ್ಳೋದು ಆ ಕಂಪ್ನಿಗೆ ಬೇಕಾಗಿರ್ತವೆ ಕಂಪ್ಲೇಂಟ್ ಕೊಟ್ಟರೆ ಈಕಿನ ಜಾಬ್ ನಿಂತೀತಾರ ಅವ್ರು ಅವನಿಗೆ ಉಳಿಸ್ಕೋತಾರೆ ಮತ್ತು ಈ ಪರಿಸ್ಥಿತಿ ಈ ಥರ ಇದ್ರೆ ಹೆಣ್ಮಕ್ಳು ಹೆಂಗೆ ಕಂಪ್ಲೇಂಟ್ ಕೊಡ್ತಾರೆ ಇದೆಲ್ಲ ಚೇಂಜ್ ಆಗಬೇಕು ಇದು ಮೈಂಡ್ಸೆಟ್ ಚೇಂಜ್ ಆಗಬೇಕು ಯಾವುದೋ ಸ್ಕೂಲ್ ಒಳಗೆ ಒಂದು ಹುಡುಗಿ ಮೇಲೆ ಒಬ್ಬ ಪಿ ಟೀಚರು ಇನ್ನೊಬ್ಬ ಟೀಚರು ಬಾತ್ರೂಮ್ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ರೇಪ್ ಮಾಡಿದ್ದು ನೋಡಿದರೆ ಆ ಪ್ರಿನ್ಸಿಪಲ್ಗಳು ಕಂಪ್ಲೇಂಟ್ ಹಾಕಕ್ಕೆ ನೋಡಿದ್ರು ಸ್ಕೂಲ್ ರೆಪ್ಯುಟೇಷನ್ ಯಾವಾಗ ಆ ಪ್ರಿನ್ಸಿಪಲ್ಲು ಆ ವ್ಯಕ್ತಿನ ಹಿಡಿದು ಪೊಲೀಸರಿಗೆ ಕರೆದು ಕಂಪ್ಲೇಂಟ್ ಕೊಡ್ತಾರೆ ಇನ್ಫ್ಯಾಕ್ಟ್ ಆವಾಗ ಆ ಸ್ಕೂಲಿನ ರೆಪ್ಯುಟೇಷನ್ ಹೆಚ್ಚಾಗ್ತದೆ ಒಂದು ಮಗುವಿನ ರಕ್ಷಣೆಗೆ ಪ್ರಿನ್ಸಿಪಲ್ ಸ್ಕೂಲಿನ ಒಂದು ಟೀಚರ್ ಮೇಲೆ ಕಂಪ್ಲೇಂಟ್ ಕೊಟ್ರು ಅಂದರೆ ಟೀಚರ್ ಮಕ್ಕಳಿಗೆ ಕಳ್ಸಾಕೆ ಪೇರೆಂಟ್ಸಿಗೆ ಧೈರ್ಯ ಬರ್ತದಂಥ ಸ್ಕೂಲಿಗೆ ಅದು ಖರೆ ರೆಪ್ಯುಟೇಷನ್ ಇದು ಬಿಟ್ಟು ನಾವು ಉಲ್ಟಾ ರೆಪ್ಯುಟೇಷನ್ ಥಿಂಕ್ ಮಾಡ್ಕೊಂಡು ಹೋಗ್ತೀವಿ ಇದೆಲ್ಲಾನು ಕಾರಣ ನೆಗೆಟಿವ್ ಥಿಂಕಿಂಗ್ ನಮ್ಮ ತಲೆ ಒಳಗೆ ಇದನ್ನ ಮುಚ್ಚಿಟ್ರೆ ನಾವು ಸೇಫ್ ಇರ್ತೀವಿ ಆ ಪರಿಸ್ಥಿತಿ ಯಾವಾಗ ಹರಿತದೆ ಬಿಚ್ಚಿಟ್ಟು ನಾವು ಯಾವಾಗ ಸಶಕ್ತರಾಗ್ತೀವಿ ಆವಾಗ ಪರಿಸ್ಥಿತಿ ಚೇಂಜ್